ಕರ್ನಾಟಕ ಮಾದಿಗ ಎಲ್ಲರ ಒಕ್ಕೂಟ ಇವತ್ತು ಏನು ಈ ಒಂದು ಒಳ
ಜೈ ಭೀಮ್. ನನ್ನ ಹೆಸರು ರಮೇಶ್ ಅಂತ. ಇವತ್ತು ಏನು ನಾವು ಈ ಪ್ರತಿಭಟನೆಯನ್ನ ಮಾಡ್ತಿದೀವಿ ಅಂದ್ರೆ, ಹೊರ ರಾಜ್ಯಗಳಿಗೆಲ್ಲರಿಗೂ
ಮತ್ತು ಮಾದಿಗ ಒಕ್ಕೂಟದ ಈ ಒಂದು ಮನವಿ ಏನಿದೆ ಒಳ ಮೀಸಲಾತಿ ಸಂಬಂಧಪಟ್ಟಂತೆ, ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ
ಅವರೆಲ್ಲರಿಗೂ ಸಿಕ್ಕಿದೆ. ಬಟ್ ನಮ್ಮ ರಾಜ್ಯದಲ್ಲಿ ಯಾಕೆ ಅವ್ರು ಇನ್ನೂ ನೀವು ಹೇಳ್ದಂಗೆ ಅವ್ರು ನಿದ್ರೆ ಮಾಡ್ತಾನೆ ಇದ್ದಾರೆ? ನಮ್ಮ ಬಗ್ಗೆ ಅವರಿಗೆ ಜಾಗೃತಿ ಇಲ್ಲ.
ಆದರೂ ಮತ್ತು ಕೂಡ ತಗೊಳ್ತಾ ಇದೆ. ಸದ್ಯದಲ್ಲೇ ನಾವು ಅದನ್ನ ಸರ್ಕಾರಕ್ಕೆ ರವಾನಿಸಿರ್ತೇವೆ.
ಯಾಕಂದ್ರೆ ಅವ್ರ ಕುರ್ಚಿಗಳು ಇಂಪಾರ್ಟೆಂಟ್.
ಕೊನೆಯದಾಗಿ ತಮ್ಮ ಅಹವಾಲುಗಳನ್ನ ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮತ್ತು ಸಚಿವರಿಗೆ ತಲುಪಿಸುವಂತ ಅಂತ.
ಏನಿದೆ ಅವ್ರ ಕುರ್ಚಿಗಳು ಏನಿದೆ. ಇದೇ ರೀತಿಯಾಗಿ ಅವ್ರೇನಾದ್ರೂ ಮುಂದುವರಿಸೋದಾದ್ರೆ ಇಡೀ ಕರ್ನಾಟಕನೇ ಬೆಂಕಿ ಬೆಂಕಿಯಾಗಿ ಉರಿಯುತ್ತೆ. ಇಡೀ ನಾವು ಎಚ್ಚರಿಸ್ತಾ ಇದೀವಿ ನಿಮಗೆ.
ಧನ್ಯವಾದಗಳು.
ನಿಜವಾಗ್ಲೂ ಉಗ್ರವಾದ ಹೋರಾಟಗಳು ಇದು ಸಾಧಾರಣ ತಿಳ್ಕೊಬೇಡಿ.
ಈಗಾಗಲೇ ನಮಗೆ ಮೂರು ವ್ಯವಸ್ಥೆ ಇದೆ. ತಮ್ಮೆಲ್ಲರಿಗೂ ಕೂಡ ಮತ್ತೆ ಮಾದಿಗ ಮಿತ್ರರಿಗೆ, ಎಲ್ಲ ನಮ್ಮ ದೇಶದ ಯುವಕರಿಗೆ, ತಮ್ಮ ಹೋರಾಟ ಯಾರು ಮಾಡಿದ್ರೆ ಎಲ್ಲರಿಗೂ ಕೂಡ ಎಲ್ಲರಿಗೂ ನಿಮಗೆ ಮಾದಿಗ ಮಿತ್ರರಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ವಂದನೆಗಳನ್ನ ಅರ್ಪಿಸ್ತಾ, ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಆರಾಮಾಗಿದ್ದೀರಾ ನೀವು. ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಇದು ನಿಮ್ಮ ಇಷ್ಟದ ಪ್ರಕಾರ ನಿಮ್ಮ ಇದು ನೋಡಿ, ಯಾವುದೇ ನಾವು ಇವ್ರಿಗೆ ನಾವು ಪಕ್ಷಕ್ಕೆ ನಾವು ಸಪೋರ್ಟ್ ಮಾಡಲ್ಲ. ಯಾವ ಪಕ್ಷಕ್ಕೂ ನಾವು ಸಂಬಂಧಪಟ್ಟವರಲ್ಲ.
ಮೂರು ವ್ಯವಸ್ಥೆ ಮಾಡಿದ್ದಾರೆ, ಆಯೋಜಕರು ತಾವು ಓಪನ್ ಮಾಡಿ ದಯವಿಟ್ಟು. ಮತ್ತೆ ನಾವು ನಿರಂತರವಾದ ಹೋರಾಟ.
ನಮಗಂತಾನೆ ಒಂದು ಪಕ್ಷ ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ.
ನಮಗೆ ಕಟ್ಟಕಡೆಯಾಗಿ ಅಧಿಕಾರ ಸರ್ಕಾರ ನೋಟಿಫಿಕೇಶನ್ ಬರೋವರೆಗೂ ನಮ್ಮ ಹೋರಾಟ ಬಲವಂತವಾಗಿರಬೇಕು, ಅನಂತರವಾಗಿ ಅಂತ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ವಂದನೆ ಮಾಡ್ಕೊತೇನೆ.
ಹಾಗಾಗಿ ಎಲ್ಲ ಬೇರೆ ರಾಜ್ಯಗಳಿಗೆ ಎಲ್ಲ ಒಳ ಮೀಸಲಾತಿ ಜಾರಿ ತಂದಿದ್ದಾರೆ. ಯಾಕೆ ನಮ್ಗೆ ಇನ್ನೂ ಮಾಡ್ತಾ ಇಲ್ಲ ನೀವು? ಯಾಕೆ ಏನ್ ನಡೀತಾ ಇದೆ ಇಲ್ಲಿ?
ನಮಸ್ಕಾರ. ನಾನು ನಿಮ್ಮ ವೆಂಕಟೇಶ್ ದೇವಿ.
ಅದೇ ಈ ರಾಜ್ಯ, ಈ ಸರ್ಕಾರ ಭ್ರಷ್ಟದ ಸರ್ಕಾರ ಇದು. ಇದು ಸುಳ್ಳು ಸರ್ಕಾರ. ಬರೀ ಮಾಹಿತಿಗಳು ಕೊಡ್ತಾರೆ. ಇವತ್ತು ಎಷ್ಟೋ ಯುವಕರಿಗೆ ಕೆಲಸ ಇಲ್ಲ, ಎಷ್ಟೋ ಜನರಿಗೆ ಇವತ್ತು ಕಷ್ಟ ಪಡ್ತಿದ್ದಾರೆ. ನೀವು ಆರಾಮಾಗಿದ್ದಾರೆ, ನಿಮ್ಮ ಕುಟುಂಬ ಆರಾಮಾಗಿದ್ದಾರೆ, ನಿಮ್ಮ ಮಕ್ಕಳು ಎಲ್ಲ ಹೊರದೇಶದಲ್ಲಿ ಚೆನ್ನಾಗಿದ್ದಾರೆ. ಆದ್ರೆ ನಾವಿಲ್ಲಿ ಕಷ್ಟ ಪಡ್ತಾ ಇದೀವಿ. ಹಾಗಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಸರ್ಕಾರಕ್ಕೆ, ಈ ಭ್ರಷ್ಟ ಸರ್ಕಾರಕ್ಕೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇವತ್ತು ನೀವು ಈ ನಮಗೆ ಈ ಒಳ ಮೀಸಲು ಜಾರಿಗೆ ಮಾಡಲಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದದ ಹೋರಾಟಗಳು ನಡೆಯುತ್ತೆ. ಇಡೀ ಇಡೀ ಕರ್ನಾಟಕ ಉರಿಯುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರ ಬರೋದಿಲ್ಲ. ಖಚಿತವಾಗಿ ನಾವು ಸೋಲ್ತೇವೆ. ಜೈ ಭೀಮ್.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.